ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಷಯ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೂರ್ನಾಲ್ಕು ದಿವಸದಿಂದ ಡಿಸೈಡ್ ಮಾಡ್ಕೊತಿದ್ದೀನಿ ನಾನು. ಏನಂತಂದರೆ, ನಾನು ಇವಾಗ ದಿನಕ್ಕೆ ನಾಲ್ಕು ವೀಡಿಯೋ ಹಾಕ್ತಿದ್ದೀನಲ್ವ, ಅದರಿಂದ ನನಗೇನು ಬೆನಿಫಿಟ್ ಬರ್ತಾಯಿಲ್ಲ. ನೀವು ಯಾವಾಗಲೂ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮಗೆಲ್ಲ ತುಂಬಾ thanks. ದಿನಕ್ಕೆ ನನಗೆ ಹನ್ನೆರಡು ಪೈಸೆ ಹದಿಮೂರು ಪೈಸೆ ಸಿಗ್ತಾಯಿದೆ ನಾಲ್ಕು ವೀಡಿಯೋಸಿಂದ. ಎಂಬತ್ತ ಐದು ರೂಪಾಯಿ ಒಂದು ಡಾಲರು. ಹನ್ನೆರಡು ಪೈಸೆ ಹದಿಮೂರು ಪೈಸೆ ಆಗೋಷ್ಟರಲ್ಲಿ ಎಂಬತ್ತೈದು ರೂಪಾಯಿ ಬರಬೇಕಂತಂದರೆ ನನಗೆ ಫಿಫ್ಟೀನ್ ಡೇಸ್ ಆಗುತ್ತೆ. ಅದು ನನಗೆ ಯಾವಾಗಲೂ ಫಸ್ಟಿಂದ ಯಾರು ನೋಡ್ತಾ ಇದ್ರು ಅವರೇ ನೋಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ನಾನು ತುಂಬ ಚಿರಋಣಿ. ನನಗೆ ಇದರಿಂದ ನಾನು ಏನೂ ಲಾಭ ಇಲ್ಲ ಇದರಿಂದ. ನಾನು ಯೂಟ್ಯೂಬ್ ಮೇಲೆ ತುಂಬ ಹೋಪಿಟ್ಟಿದ್ದೆ, ಬಟ್ ಅದೆಲ್ಲ ಹುಸಿ ಆಯಿತು. ಇರಲಿ ಬಿಡಿ, ಹೋಗಲಿ, ಏನು ಮಾಡೋಕ್ಕಾಗುತ್ತೆ. ನನಗೆ ಇದರಿಂದ ಏನೂ ಬೆನಿಫಿಟ್ ಇಲ್ಲ. ಇನ್ಮೇಲೆ ಅದು ಹೊಸ ಸಂಚಿಕೆ ಹಳೆ ಕಾಲದ್ದು ಅದೊಂದು ವಿಡಿಯೋ ಹಾಕ್ತೀನಿ. ಮತ್ತು ದ್ಯಾಮನ ಮಕ್ಕಳು ಒಂದು ವಿಡಿಯೋ ಹಾಕ್ತೀನಿ. ಒಂದು ವಿಡಿಯೋ ಒಂದು ಗಂಟೆಗೆ, ಇನ್ನೊಂದು ವಿಡಿಯೋ ಐದು ಗಂಟೆಗೆ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇದರಿಂದ ನನಗೇನಿಲ್ಲ. ನಿಮಗೋಸ್ಕರ ನೀವು ಯಾವಾಗಲೂ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮಗೋಸ್ಕರ ನಾನು ಈ ಎರಡು ವಿಡಿಯೋ ಹಾಕ್ತಾಯಿದ್ದೀನಿ.
ಲಮ ಲಮ ದಮ ದಮ ದಮ.
ಯಾಕೆ ಹಂಗೆ ಬಡ್ಕೊಂತ ಇದೆಯಾ?
ನಿಂಗೇನು ತಾಳು ಮಾಡಕ್ಕ ಬರಲ್ಲ? ಆ ಉಪ್ಪೇನು ಅತ್ತಂದು ಹಾಕ್ಬಿಟ್ಟಿದ್ಯಾ? ಆ ಚೆನ್ನಾಗಿ ಮರಕ್ಕೆ ಬರಲ್ಲ ನಿಂತ. ನೀನ್ ಅಡ್ಗೆ ಮಾಡಬೇಡ ಇನ್ಮೇಲೆ. ನಮ್ ಲಮ್ಮನ್ ಮಾತಾಳೆ.
ಯಾಕೆ ಏಕ ನೀನೇ ಹೋಗಿ ನೋಡಿದೆ ನಾನು ಸಾರು ಚೆನ್ನಾಗಿ ಮಾಡಿಲ್ಲ ಅಂತ?
ಬೆಳಗ್ಗೆ ನಾನು ಊಟ ತಿನ್ನಲ್ಲ, ಉಪ್ಪು ಮಕ್ಕಳಿಗೆ ಹಾಕ್ಬಿಟ್ಟಿದ್ಯಾ, ಚೆನ್ನಾಗಿಲ್ಲ ತಾಡು.
ನಾನಲ್ಲವೇ ಹಾಕಿರೋದ ಸಾವಿತ್ರಿ?
ಸಾವಿತ್ರಿ ಅತ್ತಿಗೆ ಅಲ್ಲ ಹಾಕಿಡೋದು, ನೀನೇ ಹಾಕಿಡೋದು. ನಾನು ಹೇಳ್ದೆ ಸಾವಿತ್ರಿ ಅತ್ತಿಗೆ ಊಟ ಹಾಕೊಂಡು ಹೋದರೆ ನೀನು ಚೆನ್ನಾಗಿಲ್ಲ ತಾಡು ಅಂತ. ಆಡು ಸಾವಿತ್ರಿ ಅತ್ತಿಗೆ ನೀಡಕಂತ ತಿಂತೀನಿ ಬಿಡ ಮಾತಾಡೋದು ಬಡ್ತಿ ಪಡಾಗಿಲ್ಲ ಅಂತ ಹೇಳಲು ನೀನೇ ಹಾಕಿಡೋದು.
ಸರಿ, ನಾನೇ ಹಾಕಿರೋದು. ಇವಾಗ ಏನು ಏನೇ ಇವಾಗ ಆ ಮನೆ ಈ ಮನೆ ಸುತ್ತ ಬದಲು ಇಲ್ಲಿಂದ ಅಲ್ಲಿಕ ಅಲ್ಲಿಂದ ಇಲ್ಲಿಕ ಡ್ಯಾನ್ಸ್ ಮಾಡ್ತಾ ಇತ್ಯಾ? ಅಡುಗೆ ಮಾಡೋದು, ಪಾತ್ರೆ ಉಜ್ಜೋದು, ಬಟ್ಟೆಗಳು ಒಗೆಯೋದು ಎಲ್ಲ ಕಳ್ಕೊಳಕ್ಕಾಗಲ್ಲ? ಹಾ, ಸಾಲದ ವಯಸ್ಸು ನಿಂತ ಮದುವೆ ಮಾಡಿದ್ರೆ ಮಕ್ಳಾತವೆ, ಮಾಡೋಕ್ಕಾಗಲ್ಲ ಕೆಲಸ?
ನಾನಾ ನಾನು ತೆತ್ತ ಮಾಡಲ್ಲಮ್ಮ, ನೀನೇ ಮಾರು, ನಾನು ಮಾರಲ್ಲ. ನಾನೇನೊಂದು ತೆತ್ತ ಮಾಡ್ಕೊಡೆ ಅಂಬುಜಿ ಬೇರೆ ಬೇರೆ ನೀನು ಹೋಗು ಅಂತ ಹೇಳ್ತಾಳೆ, ಅದಕ್ಕೆ ನಾನು ಮಾರಲ್ಲ, ನೀನೇ ಮಾರು ಇನ್ಮೇಲೆ ತೆತ್ತ ಇಲ್ಲ.
ನೀನೇನಕ್ಕೆ ಇರೋದು? ನೀನೇನಕ್ಕೆ ಇರೋದು? ನೋಡೋಗು, ನಿನ್ನ ವಯಸ್ಸು ಮಕ್ಕಳೆಲ್ಲ ಎಷ್ಟು ಕೆಲಸ ಮಾಡ್ತಾರೆ. ಮನೆಗೆ ಅಡುಗೆ ಮಾಡಿಕ್ಕಿ ಸ್ಕೂಲ್ಗೆ ಹೋಗಿ ಹಾ ಒಂದು ಮೂಟೆ ಹುಲ್ಲು ತಂದು ಹಾಕಿ ದನಗಳ್ಕ ಎಷ್ಟು ಕೆಲಸ ಮಾಡ್ತಾರೆ. ನೀನೇನಿಲ್ಲ, ಈ ಮನೆಯಿಂದ ಆ ಮನ್ಕೆ, ಆ ಮನೆಯಿಂದ ಈ ಮನ್ಕೆ ಡ್ಯಾನ್ಸ್ ಮಾಡ್ತಾ ಇರ್ತೀಯಾ? ನಾಳೆಯಿಂದ ನಾನು ಅಡುಗೆ ಮಾಡೋ ಪಟ್ಟಿಗೆ ಪಾತ್ರೆಗಳು ಉಜ್ಜಿ ಕಸಗಳು ಗುಡ್ಸಿ ಎಲ್ಲ ಕೆಲಸ ಮಾಡಿರ್ಬೇಕು. ನಂಗೆ ತರಕಾರಿ ಕೊಯ್ಕೊಡೋದು ಎಲ್ಲನೂ. ಇಲ್ಲ ಅಂತಂದ್ರೆ ನೋಡ್ಕೊ ನಿನ್ ಕತೆ ಗಾಶರ.
ಲೈ, ಆ ಮಗು ಮೇಲೆ ಯಾಕೆ ಹಂಗ್ರೇಗ್ತಾ ಇದೆಯಾ? ಹಾ, ನಿನ್ ಕೆಲಸ ನೀನು ಮಾಡ್ಕಳೆ. ಏನ್ ನಿಮ್ಮ ಮತ್ತೆ ಅವಳ ಮೇಲೆ ಹಂಗೆ ರೇಗ್ತಾ ಇದ್ಲಾ? ಅದಕ್ಕೆ ಆ ಮಗು ಮೇಲೆ ಹಂಗೆ ರೇಗ್ತಾ ಇದೆಯಾ? ನೋಡ್ಕ, ನೀನು ಅವಳ ಸುದ್ದಿಗೆ ಹೋಗಿದ್ದೆ ಅಂದ್ರೆ ಬೀಳ್ತಾವ ನಿನ್ ಕೇಟ್ಗಳು.
ಹಾ, ಮನೆಗೆ ನಿಮ್ಮಂಥವ್ರೊಬ್ರು ಇದ್ಬಿಟ್ರೆ ಉದ್ಧಾರ. ಅಲ್ಲ, ನಾಳೆ ಬೆಳಗ್ಗೆ ಮದುವೆ ಆಗಿ ಗಂಡ ಮನ್ಕ್ ಹೋದಾಗ ಏನ್ ಕೆಲಸ ಮಾಡ್ತಾಳೆ ಅವಳ? ಏನ್ ಗಂಡ ಮಾಡಿಕ್ಬೇಕಾ ಇವಳು ಕಡಿಗೆ? ಏನ್ ಕಲ್ಕೊಳಕ್ಕಾಗಲ್ಲ? ಸಾಲದ ವಯಸ್ಸು ಕತ್ತೆಗಾಗಷ್ಟು ವಯಸ್ಸಾಗದೆ ಒಂದ್ ಅಡಿಗೆ ಮಾಡಕ್ ಬರಲ್ಲ, ಒಂದು ಪಾತ್ರೆ ತೊಳಕ್ ಬರಲ್ಲ, ಒಂದ್ ಕಸ ಗುಡ್ಸಕ್ ಬರಲ್ಲ. ಕಲ್ಕೊಂಬೇಕು ತಾನೆ ಎಲ್ಲ ಕೆಲಸನೂ.
ನಾನು ಕಕ್ಕಂತೀನಿ, ನೀನು ಈಗ ಬಕ್ಕವ ಈ ಬಕ್ಕವ. ಲಮ ಲಮ ಲೇ ಲಮ.
ಏಯ್, ನಿಮ್ಮ ಅಮ್ಮನ ಏನೋ ಕೆಲಸ ಮಾಡ್ತಾಳೆ, ಬಾಯ್ ಮುಚ್ಕೊಂಡು ಬಿತ್ತಿರೆ. ಲಮ್ಮ ಅಂತೆ ಲಮ್ಮ. ಏನೇ ಏನ್ ಬೇಕು
ನಂಗೆ ಒಂದೂರು ರೂಪಾಯಿ ಕಾತು ಬೇಕು, ಒಂದು ರೂಪಾಯಿ ಕಾತು ಬೇಕು.
ಏನು ಕಾಸು ನಿಂಕ?
ತುತ್ತಿ ಪಪ್ಪಂತೆ ತಕಣಕ ತುತ್ತಿ ಪಪ್ಪಂತೆ ತೆತ್ತಡಂಗಡೆಗ ಬಣ್ಣವಂತೆ ತತನಕ್ಕ.
ನಿಂಕೇನ್ ಚುಟ್ಟಿ ಪೋಗ್ಬಿಟ್ಟು ತಿನ್ನೋ ವಯಸ್ಸಾ ವಯಸ್ಸೇನೆ? ಹೋಗಿ ಅಲ್ಲಿ ಪಾತ್ರೆ ಬಿದ್ದ ಉಜ್ಜಿ ನಡಿಯೇ. ಅದೊಂದ್ ಕೆಲಸ ಇದೊಂದ್ ಕೆಲಸ ಹುಡ್ಕೊಂಡ್ ತಡ್ಕೊಂಡ್ ಮಾಡೋಣಪ್ಪ ಅನ್ನೋದೇ ಇಲ್ಲ. ಹೋಗಿ ಹೋಗಿ ಆ ಮನೆಗೆ ಬಿದ್ದಿರ್ತಾಳೆ. ತಿರ್ಗಿಲಿಗ್ ಬರೋದು ಕಾಸು ಕೇಳಕ್ಕ, ಅಲ್ಲೇ ಇಸ್ಕೊಳಕ್ಕಾಗಲ್ಲ, ಇಲ್ಲಿಗೆ ಬರೋ ಬದ್ಲು.
ಅದಕ್ಕೆ ಆ ಮಗು ಮೇಲೆ ಹಂಗ್ರೆ ಆಗ್ತಾ ಇದೆಯಾ? ಇವಾಗ ಅಮ್ಮನು ಕೆಲಸ ಕಲ್ಕೊಂಡು ಎಲ್ಗೂ ಹೋಗ್ಬೇಕಾಗಿಲ್ಲಮ್ಮ, ಎಲ್ಗೂ ಹೋಗ್ಬೇಕಾಗಿಲ್ಲ.
ಓ ಈ ಅಮ್ಮನ್ ಹಂಗಾದ್ರೆ ಮದುಗಿದ್ರೆ ಏನು ಮಾಡಲ್ಲ. ಹಾ ಮನೆಗೆ ಇಟ್ಕೊಂಡಿರ್ತೀರಾ? ಅದು ನಿಜ ಬಿಡು. ಇವು ಈ ಪೆದ್ದಿನ ಯಾರು ಮದುವೆ ಮಾಡ್ಕೊಂಡು ಹೋಗ್ತಾರೆ? ಲೇ ಲೇ ಸರೋಜೆ, ಜಾಸ್ತಿ ಅದು ಮಾತುಗಳು ನಾನು ಕೇಳಿಸ್ಕೊಂತ ಇದ್ದೀನಿ ನೋಡ. ನೀನ್ ಏನನ್ನ ಮಾಡ್ಕೊ, ನನ್ನ ಮಗಳ ಸುದ್ದಿಗೆ ಮಾತ್ರ ಹೋಗ್ಬೇಡಮ್ಮ ನೀನು. ನಾನ್ ಕಲ್ದಿರಿರೋಳಲ್ಲ, ನಮ್ಮ ಅಣ್ಣ ಮಗಳು ಅಂತ ನಿನ್ನ ಈ ಮನೆಗೆ ದೊಡ್ಡ ಸೊಸೆಯಾಗಿ ತಂದಿದ್ದೇನು ಕೇಳು. ಏನೋ ಚಿಕ್ಕವನ್ಕೂ ಸರಸ್ವತಿಗೂ ಏನು ತಿಳಿಯಲ್ಲ, ಹೊಂದ್ಕೊಂಡು ಹೋಗ್ತಾಳೆ ನನ್ ಗಬ್ಬು ಅಂತ ತಂದಿದ್ದು. ನೀನೇನೆ ಹಿಂಗ್ ದೂಷಣೆ ಮಾಡ್ತಾ ಇದೀಯ ನನ್ನ ಮಕ್ಕಳನ್ನ? ಹಾ ಯಾಕೆ?
ಲಮ್ಮ ನನ್ ತಾತ್ ಕೊಡು, ತಾತ್ ಬೇಕು ನಂಗ, ಅಂಗಡಿಗೆ ಹೋಗ್ಬೇಕು.
ಏಯ್ ಕಾಸು ಇಲ್ಲ ಕಟ್ಟ ಇಲ್ಲ ಕಲ್ದಿರ ಏನ್ ಕಾಸು ಕಾಸು ಅಂತ ಇದೀಯಾ? ಹ್ಞೂ ಕೊಡು ಕೊಡು, ತಿನ್ಕೊಂಡು ಓಡಾಡ್ಲಿ ಅಲ್ಲಿಂದ ಇಲ್ಲಿಕ ಇಲ್ಲಿಂದ ಅಲ್ಲಿಕ. ಶುಂಠಿ ಪಪ್ಪರ್ಮೆಂಟ್ ಬೇಕಂತೆ, ಶುಂಠಿ ಪಪ್ಪರ್ಮೆಂಟು. ಯಮ್ನೆ ಎಳೆ ಮಗುವ ಶುಂಠಿ ಪಪ್ಪರ್ಮೆಂಟ್ ತಿನ್ನಕ ಏನ್ ಮನೆಗೆ ಕೆಲ್ಸ ಮಾಡಕ್ಕಾಗಲ್ಲ? ನೋಡ್ ಸರೋಜ, ನನ್ನ ಮಕ್ಕಳ ಸುದ್ದಿಗೆ ನೀನ್ ಬರ್ಬೇಡ, ಬಾಯ್ ಮುಚ್ಕೊಂಡಿರು. ನಂಗ್ ಕೋಪ ಬರಕ್ ಮುಂಚೆ ಇಲ್ಲಿಂದ ಹೊರಟ್ಬಿಡು. ನಾನೇ ಹೋಗ್ಬೇಕತ್ತೆ, ನಾನೇ ಹೋಗ್ಬೇಕು. ಏನ್ ನಿನ್ ಮಗಳ ಕೆಲಸ ಕಲ್ಕಣಕ್ಕೆ ರೋಗನ ರೋಗನ ಮಾಡಕ್ಕಾಗಲ್ಲ? ಎಷ್ಟು ವಯಸ್ಸು, ಎಷ್ಟತ್ತೆ ವಯಸ್ಸು?
ಲೇ ಯಾವಳವಳು ನಿಮ್ಮ ಅಪ್ಪನ ಮನೆಯಿಂದ ತಂದಾಕ್ತಾ ಇದೆಯೇನೆ? ನಿಮ್ಮ ಅಪ್ಪನ ಮನೆಯಿಂದ ತಂದಾಕ್ತಾ ಇದೆಯಾ? ನನ್ನ ತಮ್ಮನೇ ಇರಬೇಕಾಗಿತ್ತು, ಪೀಸುಗಳಾಕ್ಬಿಡೋ ನಿನ್ನ ಈ ಅವತಾರ ಮಾಡಿದಿದ್ರೆ. ಅಲ್ಲ, ನಿಮ್ಮ ಅಪ್ಪನ ಮನೆಯಿಂದ ಏನೋ ತಂದಾಕ್ತಾ ಇದೆಯಾ? ಯಾಕೆ ಹಿಂಗಾಡ್ತಾ ಇದೀಯಾ? ಹಾ ಲೈ ಲಂಬುಜೆ, ಯಾರನ್ನ ಇವ್ರ ಊರ್ಗೆ ಹೋಗ್ತಾರನ? ಇವ್ರ ಅಮ್ಮನ ಇವ್ರ ಅಣ್ಣನ ಕರ್ಸು, ಕರ್ಸ ಹೇಳ್ತೀನಿ ಇವಳು ಸರಿಯಾಗಿ.
ಕರ್ಸ್ರೆ ನಾನು ಹೇಳ್ತೀನಿ. ಏನ್ ಈ ಮನೆಗೆ ನಾನೇನ ಸುಖ ಸುಖ ಕುಳ್ಸಿದ್ದೀರಾ, ಬಿಡುವಿಲ್ದಿರಾ ಮಾಡ್ತಾ ಇರ್ಬೇಕು. ಕರ್ಸ್ತಾರಂತೆ, ಏನೋ ಕರ್ಸೋದು ಕರ್ಸು, ನಾನು ಹೇಳ್ತೀನಿ ನಮ್ಮ ಅಮ್ಮನ್ಕ. ಬೆಳಗ್ಗೆ ಒಂದು ಕಿತ ಒಂದ್ ಹತ್ತು ಮುದ್ದೆ ಇಟ್ಟು ತೊಳಸಿ ಒಂದ್ ದೊಡ್ಡ ಸಪ್ಪಲ್ ತುಂಬ ಸಾರು ಮಾಡಿಕ್ಬಿಟ್ರೆ ಅದೇ ಒಂದು ಉದ್ಯೋಗ ನಿಂಕ. ಮಧ್ಯಾಹ್ನ ಹೊತ್ತು ಅನ್ನನ ಮಾಡ್ತಾ ಇದ್ ನಾನು, ನೀನು ಅದು ಮಾಡಲ್ಲ. ಸಾಯಂಕಾಲ ಗಂಟೆ ಅದೇ ಹಿಟ್ಟನ್ನ ಕಿತ್ಕೊಂಡ್ ತಿನ್ಬೇಕು. ಸುಖ ಸುಪ್ಪತ್ತಿಗೆ ಹೇಳ್ತೀರಾ, ಇನ್ನೇನ್ ಮಾಡ್ತಾ ಇದೀಯಾ? ಬುಟ್ಟುಗಳು ಬೆಟ್ಟುಗಳು ಕಡಿತಾ ಇದೀಯಾ, ಬೀಳಿಸ್ತಾ ಇದೀಯಾ? ಆಹಾ, ಏನು ಮಾತುಗಳು ಮಾತಾಡ್ತೀಯ ನೀನು ಒಬ್ಳೆ ಮಾತು ಕಲ್ಸಕ್ಕೆ. ಹೋಗೆಲೆ ಹೋಗೆ.
ಅಯ್ಯೋ ಇವಳೇನೋ ಖಾತೆ ಕೊಡಂಗಿಲ್ಲಲ್ಲ, ಇತ್ತಿತ್ತ ತವಳೆ ಇವ್ರು. ಮಾವ್ ದಮ ದಮ ದಮ
ಯಾಕೆ
ದಮ ಒಂದ್ ರೂಪಾಯಿ ಕಾತ್ ಕೊರೆ, ಕಾತ್ ಕೊರ.
ಕಾಸಿಲ್ಲ ಕಟ್ಟರೆ ಇಲ್ಲ ಹೋಗೆ. ಆ ಸುನಂದಿ ಮೂವತ್ತು ರೂಪಾಯಿ ತುಪ್ಪ ಹಾಕ್ಸ್ಕೊಂಡು ಹೋಗಿದ್ಲು, ಹಂಗೆ ಕೊಡ್ಬೇಕಾಗ್ತದೆ ಏನೋ ಅಂತ ಜಗಳ ಕಿತ್ಬಿಟ್ಲು. ಇವಾಗ ನೋಡು, ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಹೋಯ್ತು, ತುಪ್ಪಕ್ಕೆ ತುಪ್ಪನೂ ಹೋಯ್ತು. ಅವಳ ಹೆಂಗೋ ನಾನು ಹೋಗಿ ಕೇಳೋದ? ಹಾ
ನಾನು ಈಸ್ಕೊಂಬಳ್ಳ ಕಾತು? ಹಾ ಕಾತಿ ಮತ್ತೆ ನಂಗೆ ಒಂದ್ ರೂಪಾಯಿ ಕೊತ್ತೀಯಾ?
ಹೋಗು ಕೇಳೋಗು, ಮೂವತ್ತು ರೂಪಾಯಿ ಕೊಡ್ಬೇಕು. ಕೇಳ್ಬಿಟ್ಟು ನೀನು ಒಂದ್ ರೂಪಾಯಿಗೆ ಏನ ತಿನ್ನಕ್ ತಕೊಂಡ ಮಿಕ್ಕಿದ ಕಾಸಿಗೆಲ್ಲ ಒತ್ಕೊಂಡ್ ಬರ್ಬೇಕು ನೀನು.
ಹ್ಞೂ ಆತು, ಕೇಳ್ತೀನಿ ತುನಾ ನೀನ ಕೇಳ್ಬಿಟ್ಟು ಕಾತಿಸ್ಕೊಂಬತ್ತೀನಿ ನಾನು. ಆ
ಹೋಗು ಇಸ್ಕೊಂಬ ಹೋಗು. ಹೋಗೋದು ನೋಡು, ಹೋಗೋದು ಪೆದ್ದು ಮುಂಡೆ ಹೆಂಗ್ ಗೊತ್ತಾಳ.
ಆಕೆ ಅವಳಿಗೆ ಸರಿಯಾಗಿ ಪರ್ಕೆತ್ಕೊಂಡು ಆಕೆ ಬಾಯ್ ಮೇಲೆ ಪಟ ಪಟ ಅಂತ ಮಾತಾಡಕ್ ಹಾಕ್ಬಿಡ್ತೀನಿ ಗೀತಾ.
ಯಾಕತ್ತೆ ನನ್ನ ನೋಯ್ತಾ ಇದೀಯಾ? ನಾನೇನ್ ಮಾಡ್ಬಾರ್ದು ಮಾಡಿದ್ನಿ? ಯಾಕತ್ತೆ ಹಂಗ್ ನೋಯ್ತಾ ಇದ್ದೀನಿ? ನಾನು ಇರಲ್ಲ, ನಾನು ಊಟದ ಮನ್ಕೋತೀನಿ ಹೇಳು. ಏನೋ ನಿನ್ ಮಗಳ ಕೆಲಸ ಕಳ್ಕೊಳ್ಳಿ ಅಂತ ನಾನು ಹೇಳಿದ್ರೆ ನನ್ನ ನೋಯ್ತಾ ಇದೀಯಾ? ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನು ಹಣ್ಣು ಮಗಳಲ್ಲ ಅಂತ ತಲೆ ಮೇಲೆ ಕುಳಿಸ್ಕೊಂಡು ಮೆರೆಸ್ತಾ ಇದ್ರೆ ಏನ್ ನಿಂದು? ಹಾ, ಆ ಸಾವಿತ್ರಿ ಅವಳು ನೋಡು, ಹಂಗಿದ್ರೆ ಸರಿ. ಬಾಲಾಗಿಲ್ಲ ಬಿಚ್ಚಿದೆ ಅಂದ್ರೆ ಕಟ್ಟು ಮಾಡಿ ಸುಣ್ಣ ಇಕ್ಬಿಡ್ತೀನಿ. ನಮ್ಮ ಬುದ್ಧಿ ಇನ್ನ ನಿಂಗೆ ತಿಳಿದು, ಹುಷಾರಾಗಿರೋ. ನಾನು ನೋಡ್ತಾ ಇದ್ದೀನಿ, ಬೋಲೆ ಕುಚೇಷ್ಟೆ ಮಾಡ್ತಾ ಇದೀಯ. ಹಾ, ನಾವ್ ಎಂತೆಂಥವ್ರನ್ನ ಪಳಗಿಸಿ ಮೇಲೆ ಕಳ್ಸಿದ್ದೀರಂತೆ, ನೀನ್ ಯಾವ ಲೆಕ್ಕ? ನೀನ್ ಯಾವ ಲೆಕ್ಕನೇ? ನಡಿಯೇ ನಡಿಯೇ, ಪಾತ್ರೆಗಳು ಹಾಕಿದ್ದೀನಿ ನಡಿ ತೊಳೆಯಕ್ಕ. ನಾನು ಇರಲ್ಲ, ನಾನು ಹುಟ್ಟಿದ ಮನ್ಗೆ ಓದ್ತೀನಿ. ನಿಮ್ ಸವಸನ ಬೇಡ ನಂಕ.
ಹೋಗಿ ಕಳ್ದು ಹೊರ್ಟು ಬಿಡು. ಇನ್ನೊಂದು ಯಾವ್ದಾರ ಹೆಣ್ ತರ್ತೀರಿ ನಾವು. ಹೋಗುವ, ತಳ್ಳೆ ಅವಳನ್ನ ಆಶ್ಕ ಫಸ್ಟು ತಳ್ಳವಳನ್ನ. ಏನೋ ಅಂತ ಅಮ್ಮನ ಮಗಳು ಅಂತ ನೋಡಿದ್ರೆ ಇನ್ನೇನು ಎಷ್ಟೋನ ಅದು ಮೀರ್ತಾಳೆ.
ಓದ್ತಾ ಇರೋ, ಗಂಟು ಮುಟ್ಟೆ ಎತ್ಕೊಂಡು ಓದ್ತಾ ಇರೋ. ನೀನು ಹೋಗ್ಬಿಟ್ಟೆ ಅಂತ ನಾನು ದಿಗ್ಲು ಬಿದ್ದು ಬಿಡ್ತೀನ? ನನ್ನ ಮಗನ್ಗೆ ಇನ್ನೊಂದು ಎಣ್ಣೆ ತರ್ತೀನಿ. ಇಲ್ಲ ಅಂತಂದ್ರೆ ಆ ಸುನಂದಿನ ಕರ್ಕೊಂಬಂದು ನಮ್ಮ ಮನೆಗೆ ಇಕ್ಕಂತೀನಿ. ಅವ್ನಿಗೆ ಮದುವೆ ಮಾಡಿ ಅವ್ರದ್ದು ಅಷ್ಟೇ ಎಷ್ಟೋ ಜಮೀನದೆ, ಅದು ನಮ್ಗೆ ಆಗ್ತದೆ. ಜಾಗ ಖಾಲಿ ಮಾಡು, ಖಾಲಿ ಮಾಡು ಜಾಗ. ಆ ಸುನಂದಿನ ಕರ್ಕೊಂಬಂದು ಇಕ್ಕಂತೀನಿ ನಮ್ಮ ಮನೆಗ. ನೀವಿಂಥವ್ರು ಅಂತ ನಾನು ಅನ್ಕೊಂಡೇ ಇರಲಿಲ್ಲತ್ತೆ. ಸ್ವಂತ ನನ್ನ ಸೋದರತ್ತಿಗಳು ನಾನು ಚೆನ್ನಾಗಿ ನೋಡ್ಕೊಂತೀರಿ ಅಂತ ನಾನು ಅನ್ಕೊಂಡ್ರೆ ನೀವು ಇಂಥವ್ರ ಇಬ್ರು. ನೀನ್ ಮಾಡ್ತಾ ಇರೋ ಪಂಗಯ್ಯನ? ನೀನ್ ಮಾಡ್ತಾ ಇರೋ ಪಂಗಯ್ಯನೇ? ಹಾ, ಅಷ್ಟಷ್ಟು ಮರ್ಯಾದೆ ಇಟ್ಕೊಂಡಿದ್ದೆ ತಾನೇ ನಮ್ಮ ಹತ್ರ, ಅದನ್ನೂ ಕಳ್ಕೊಂಡಲ್ಲ, ಇಲ್ದಿದ್ದೆಲ್ಲ ಕಿತಾಪತಿಗಳು ಮಾಡಿ ನಮ್ಮ ಹತ್ರ ಬಾಲ ಬಿಚ್ಚಕ್ ಬತ್ತೀಯಾ? ನಮ್ ಬುದ್ಧಿ ನಿನ್ಕಿನ್ನ ತಿಳಿದು. ಎಂತೆಂತವ ಮಾಡಿದ್ದೀರಂತ ಇನ್ನಿಂದ ಯಾವ ಲೆಕ್ಕ? ಹೋಗೆ ಹೋಗು, ಪಾತ್ರೆ ಜೋಗ. ಇಲ್ಲ ನಿನ್ ಗಂಟು ಮುಟ್ಟೆ ಎತ್ಕೊಂಡ ಓದ್ತಾ ಇರ್ಬೇಕು ನಿಮ್ಮ ಅಮ್ಮನ ಮನೆಗ. ನಾನೇ ಹೋಗ್ಲಿ, ನಾನು ಹೋಗಲ್ಲ. ಮತ್ತೆ ಬಾಯಿ ಮುಚ್ಕೊಂಡ ಆ ಸಾವಿತ್ರಿ ಬಿದ್ದಂಗ್ ಬಿದ್ದಿರ್ಬೇಕು ಮನೆಗ. ನಮ್ಮ ಹತ್ರ ಮಾತಾಡಕ್ ಬರ್ತಾಳೆ ನೋಡ್ದೇನಕ್ಕ ಇವಳು? ಹಾ.
ಮುಂದುವರಿಯುವುದು.